ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಹದಿನೆಂಟು. ಸಿರಿ ಅವಳ ಶಾಪ್ಗೆ ಹೋಗಿದ್ರಿಂದ ಮಧ್ಯಾಹ್ನ ಅಷ್ಟರಲ್ಲಿ ಬರ್ತೀನಿ ಅಂತ ಹೋಗಿದ್ಲು. ಸಂಪತ್ ರೂಮ್ ಒಳಗಡೆ ಹೋಗಲು ಸಿರಿ ಮನೆ ಒಳಗಡೆ ಬಂದಿದ್ಲು. ಅಮ್ಮ ಎಲ್ಲಿ ಸಂಪತ್ ಅಂದಾಗ ಈಗಷ್ಟೇ ರೂಮಿಗೆ ಹೋದ ಅಂತಂದರು. ಸರಿ, ಅವನು ಬರೋ ಅಷ್ಟರಲ್ಲಿ ಊಟಕ್ಕೆ ಜೋಡಿಸೋಣ ಅಂತ ಫ್ರೆಶ್ ಅಪ್ ಆಗಿ ಬರೋಕೆ ಹೋದ್ಲು ಸಿರಿ. ಸಂಪತ್ಗೆ ಅಕ್ಕ ಅಂದರೆ ಹುಚ್ಚು ಪ್ರೀತಿ. ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ ಅವನು. ಅವನನ್ನು ಮಾತಾಡ್ಸೋಕೆ, ಅವನನ್ನು ಬರಮಾಡಿಕೊಳ್ಳೋಕೆ ಅವಳು ಮನೆಯಲ್ಲೇ ಇದ್ಲು. ಆದರೆ ದುಷ್ಯಂತ್ ಹೊರಟ ನಂತರ ಅವಳಿಗೆ ಎಮರ್ಜೆನ್ಸಿ ಒಂದು ಕ್ಲೈಂಟ್ ಮೀಟಿಂಗ್ ಇದ್ದಿದ್ದರಿಂದ ಶಾಪ್ಗೆ ಬೇಗ ಹೋಗಿ ಸಂಪತ್ ಬರೋ ಅಷ್ಟರಲ್ಲಿ ಮನೆಗೆ ಬರಬೇಕು ಅಂತ ಅಂದ್ಕೊಂಡ್ರೂ ಆಗಲೇ ಇಲ್ಲ ಅವಳಿಗೆ. ಮುಂದೆ ಸಿರಿ ಊಟಕ್ಕೆ ಜೋಡಿಸೋ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬಂದ ಸಂಪತ್ನನ್ನು ಕಂಡ ಸಿರಿ ಓಡ್ಬಂದು ಅವನನ್ನು ಗಟ್ಟಿಯಾಗಿ ತಕ್ಕೊಂಡ್ಳು. I missed you ಕಂದ ಅಂತ ಕಣ್ಣೀರಾದ್ಲು. ಅವಳ ಕಣ್ಣೀರನ್ನು ಎಂದೂ ನೋಡ ಬಯಸೋದಿಲ್ಲ ಸಂಪತ್. ತನ್ನ ಅಕ್ಕನ ಕಣ್ಣೀರನ್ನು ಒರೆಸಿದ ಸಂಪತ್, ಇದಕ್ಕ ಅಕ್ಕ ನಾನು ಅಷ್ಟು ದೂರದಿಂದ ಬಂದಿದ್ದು, ನೀನು ಕಣ್ಣೀರಾಗಬಾರ್ದು ಕಣೆ ಅಂತ ಅವಳ ಹಣೆಗೆ ಮುತ್ತಿಟ್ಟ. ಸರಿ ಬಾ, ಮೊದಲು ಊಟ ಮಾಡುವಂತೆ, ನೋಡು ಎಷ್ಟು ಸಣ್ಣ ಆಗಿದೆಯಾ ಅಂದಾಗ ಸಂಪತ್ನ ಕಣ್ಣುಗಳು ಧೃತಿಯನ್ನ ನೋಡ್ತು. ಅಮ್ಮ ಹೇಳಬೇಕಾದ ಮಾತುಗಳನ್ನು ಅಕ್ಕ ಹೇಳಿದ್ಲು. ಎಷ್ಟೇ ಆಗಲಿ ಅಕ್ಕ ಕೂಡ ಎರಡನೇ ತಾಯಿಯೇ ಅಲ್ವಾ? ಅಮ್ಮ ನೀನು ಹೇಳಬೇಕಾಗಿರೋ ಮಾತನ್ನ ಅಕ್ಕನೇ ಹೇಳಿದ್ಲು ನೋಡು ಅಂತ ಹೇಳ್ದ ಸಂಪತ್. ನಕ್ಕ ದುಷ್ಯಂತ್, ಅವಳು ಕೂಡ ನಿಂಗೆ ತಾಯಿ ಹಾಗೆ ಅಲ್ವೇನೋ ಸಂಪತ್? ಚಿಕ್ಕೋನಿದ್ದಾಗಿಂದ ಅಮ್ಮನ ಹಿಂದೆ ಓಡಿದ್ದಕ್ಕಿಂತ ಹೆಚ್ಚಾಗಿ ಅಕ್ಕನ ಹಿಂದೆ ಓಡಿದ್ದೇ ಹೆಚ್ಚು. ಅವಳ ಹಿಂದೆ ಸೃಜನ್ನಿದ್ದ, ಅವನ ಕಾಂಪಿಟೇಟರ್ ಥರ ನೀನಿದ್ದೆ ಅಂತ ನಕ್ಕ ದುಷ್ಯಂತ್. ಶರ್ವ ಕೂಡ, ಹೌದು ಮಾವ, ಆಗೆಲ್ಲ ನಾನು ಲಚ್ಚಿ ಹಿಂದೆ ಹೋಗ್ತಾ ಇದ್ರೆ ನನಗೆ ದಬಾಯಿಸಿದ್ದ ನೋಡಿ, ಇಲ್ಲದೇ ಇದ್ದಿದ್ರೆ ಇಷ್ಟೊತ್ತಿಗೆ ಅವಳಿಗೆ ನಾನು ಪ್ರಪೋಸ್ ಮಾಡ್ತಾ ಇದ್ದೆ, ಅನ್ಯಾಯವಾಗಿ ಅಕ್ಕನ್ನ ಮಾಡಿಬಿಟ್ಟ ಅಂತ ಸಪ್ಪೆ ಮುಖ ಮಾಡ್ಕೊಂಡ ಶರ್ವ. ಏಯ್ ಮುಚ್ಚೋ ಬಾಯಿ, ಅವಳು ನಮಗಿಂತ ಒಂದು ವರ್ಷ ದೊಡ್ಡೋಳು ಗೊತ್ತಾ, ಯಾರೇನಾದರೂ ಹೇಳಿ ಅಕ್ಕನ ಫ್ರೆಂಡ್ ನಮಗೂ ಅಕ್ಕನೇ ಅಂತ ಹೇಳ್ದ ಸಂಪತ್. ಅಯ್ಯೋ ಗೊತ್ತು ಬಿಡೋ ಮಾರಾಯ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಅಂದ ಶರ್ವ. ಈಗ ಎಲ್ಲರೂ ಮಾತಿಗೆ ಬ್ರೇಕ್ ಕೊಟ್ಟು ಊಟಕ್ಕೆ ಚಾಲನೆ ಕೊಡ್ರಪ್ಪ ಅಂದಾಗ ಸಿರಿಯ ಅಕ್ಕಪಕ್ಕ ಹಕ್ಕ ಬುಕ್ಕರಂತೆ ಶರ್ವ ಮತ್ತು ಸಂಪತ್ ಕೂತ್ಕೊಂಡ್ರು. ಮೊದಲಿನಿಂದಾನೂ ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ ಇಬ್ಬರಿಗೂ ಊಟ ಮಾಡಿಸ್ತಾ ಇದ್ದಿದ್ದೇ ಸಿರಿ. ಈಗಲೂ ಅದೇ ರೀತಿ ಬಂದು ಕೂತವರನ್ನ ಕಂಡು ನಕ್ಕೋಳು ತಟ್ಟೆಗೆ ಊಟ ಹಾಕ್ಕೊಂಡು ಇಬ್ಬರಿಗೂ ತಿನ್ನಿಸ್ತಾ ಇದ್ರೆ ಅವರು ಕೂಡ ಅವಳಿಗೆ ತಿನ್ನಿಸ್ತಾ ಇದ್ರು. ಅವರ ಈ ಪ್ರೀತಿಯನ್ನ ಕಂಡ ಮನೆಯವರೆಲ್ಲರೂ ಮೂಕರಾದರು.
ಸಿರಿಯ ಮದುವೆ ಆದ ನಂತರವೂ ಇವರ ಬಾಂಧವ್ಯ ಹೀಗೆ ಇರಲಿ ಅಂತ ಎಲ್ಲರ ಮನಸ್ಸು ಹಾರೈಸಿತ್ತು. ಶರ್ವ ಮತ್ತು ಸಂಪತ್ ಊಟ ಮುಗಿಸ್ಕೊಂಡು ರೂಮ್ಗೆ ಹೋದರೆ ಸಿರಿ ಅಮ್ಮನ ಜೊತೆ ಅಡುಗೆ ಮನೆಯನ್ನ ಕ್ಲೀನ್ ಮಾಡೋಕೆ ಸಹಾಯ ಮಾಡ್ತಿದ್ಲು. ಚಂದ್ರಪಾಲ್ ದಂಪತಿಗಳು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕೆ ಅವರ ರೂಮ್ಗೆ ಹೋದರು. ದುಷ್ಯಂತ್ ಅಲ್ಲೇ ಇದ್ದೋರು ರಾತ್ರಿ ಊಟಕ್ಕೆ ಏನು ಬೇಕು ಅಂತ ಆರ್ಡರ್ ಮಾಡೋಕೆ ಬರೀತಾ ಇದ್ರು. ಅಮ್ಮ ಮಗಳು ಇಬ್ಬರು ಬಂದಾಗ ಅವನು ರೆಡಿ ಮಾಡಿಟ್ಟಿದ್ದ ಊಟದ ಐಟಮ್ಸನ್ನು ಹೇಳಿದ್ರು. ಎಲ್ಲವನ್ನ ನೋಡಿದ ಸಿರಿ ಮತ್ತು ಧೃತಿ ಮತ್ತೊಂದಷ್ಟು ಐಟಮ್ಸ್ನ ಸೇರಿಸಿದ್ರು. ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಫುಡ್ ಆರ್ಡರ್ ಮಾಡಿ ಟೈಮಿಂಗ್ಸ್ ಕೂಡ ಹೇಳಿದ್ರು. ಹ್ಞೂ ಈಗ ಹೇಳು ಸಂಪತ್, ಯಾರವಳು ಕೇಳ್ದ ಶರ್ವ. ಅವನನ್ನು ಗಟ್ಟಿಯಾಗಿ ತಪ್ಕೊಂಡ ಸಂಪತ್, ಗೊತ್ತಿಲ್ಲ ಶರ್ವ, ಆದರೆ ಅವಳನ್ನು ನಾನು ನೋಡಿದ್ದು ನನ್ನ ಕಾಲೇಜಲ್ಲೇ. ಎಂ ಬಿ ಎ ಮಾಡೋವಾಗ ಅವಳು ಲಾಸ್ಟ್ ಇಯರ್ ಡಿಗ್ರಿ ಜಾಯ್ನ್ ಆಗಿದ್ಲು. ಎಲ್ಲಿಂದ ಬಂದಿದ್ದು ಅಂತ ಗೊತ್ತಿಲ್ಲ, ಆದರೆ ತುಂಬಾ ಮುದ್ದಾಗಿದ್ಲು. ಅವಳ ಮನಸ್ಸು ಕೂಡ ಅಷ್ಟೇ ಸುಂದರವಾಗಿತ್ತು ಅಂತ ಕಣ್ಣೀರಾದ ಸಂಪತ್. ಹಾಗಾದರೆ ಅವಳ ಫೋಟೋ ಇದ್ರೆ ಕೊಡು, ಅಲ್ಲಿ ನನ್ನ ಚಿಕ್ಕಪ್ಪ ಇದ್ದಾರೆ, ಹುಡುಕೋ ಪ್ರಯತ್ನ ಮಾಡೋಣ ಅಂತಂದ. ಬೇಡ ಕಣೋ, ಅವಳು ಎಷ್ಟು ಬೇಗ ಈ ಮನಸ್ಸಲ್ಲಿ ಬಂದು ಕೂತ್ಕೊಂಡ್ಲೋ ಅಷ್ಟೇ ಬೇಗ ಹೊರಟು ಹೋದ್ಲು ಹೇಳ್ದ ಸಂಪತ್. ಯಾಕೆ, ಏನಾಯಿತು ಅಂತ ಕೇಳ್ದ ಶರ್ವ. ಅವಳು ಬೇರೊಬ್ಬರನ್ನ ಪ್ರೀತಿ ಮಾಡೋದಾಗಿ ಕಾಲೇಜಿನ ಕ್ಯಾಂಪಸ್ಸಲ್ಲೇ ಹೇಳಿದ್ಲು ಅಂತ ಅಂದೋನು ಹಳೆಯದ್ದನ್ನ ನೆನಪು ಮಾಡಿಕೊಂಡ. ಆ ದಿನ ಎಂ ಬಿ ಎಗೆ ಜಾಯ್ನ್ ಆಗಿದ್ದ ಸಂಪತ್ ಲಾಸ್ಟ್ ಇಯರ್ನ ಮುದ್ದು ಹುಡುಗಿ ತನ್ನ ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಾ ಬರೋವಾಗ ಅಕಸ್ಮಾತಾಗಿ ಆ ಮುದ್ದು ಹುಡುಗಿಯನ್ನ ಕಂಡ ಸಂಪತ್ ಹಾಗೆ ನಿಂತ. ಅವಳು ನಗುತ್ತಾ ಮಾತಾಡ್ತಾ ಇರೋವಾಗ ಅವಳು ಹಾರಾಡೋ ಕೂದಲು ಕೆನ್ನೆಗೆ ಮುತ್ತಿಡ್ತಾ ಇದ್ದಿದ್ದನ್ನು ಕಂಡು ಇಹವನ್ನೇ ಮರೆತಿದ್ದ ಸಂಪತ್ ಅವಳ ಹಿಂದೆ ಹೋಗಿ ಇನ್ನೇನು ಅವಳನ್ನು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡು ಹೋದ. ಸಂಪತ್ತಿಗೆ ಆಗಿದ್ದು ಆಘಾತ. ಆ ಮುದ್ದು ಹುಡುಗಿ ಮುಂದೆ ಮಂಡು ಯೂರಿ ಕೂತಿದ್ದೋನು, Saanvi, I love you so much, do you love me ಅಂತ ಅವಳಿಗೆ ಡೈಮಂಡ್ ರಿಂಗ್ ಕೊಟ್ಟು ಗುಲಾಬಿ ಹೂವಿನ ಗುಚ್ಛವನ್ನು ಕೊಟ್ಟ. ಸಾನ್ವಿ ಅದನ್ನು ಕಂಡು ನಗುತ್ತಲೇ I too love you ಅಂತ ಹೇಳಿ ಅವನನ್ನು ಎಬ್ಸಿದ್ಲು. ನನಗೆ ಅದನ್ನು ನೋಡೋಕ್ಕಾಗದೆ ಅಲ್ಲಿ ಇರೋಕ್ಕಾಗದೆ ಅಲ್ಲಿಂದ ಓಡ್ ಬಂದೆ ಅಷ್ಟೆ. ಅವತ್ತಿಂದ ಇವತ್ತಿನವರೆಗೂ ಅವಳನ್ನು ನೋಡಿದ್ರೂ ಕೋಪ ಬರುತ್ತೆ ಕಣೋ ಹೇಳ್ದ ಸಂಪತ್. ಅಲ್ವೋ ಸಂಪತ್, ಅವಳ ಮನಸ್ಸಿಗೆ ಇಷ್ಟ ಆದೋರನ್ನ ಅವಳು ಒಪ್ಕೊಂಡಿದ್ದಾಳೆ. ನೀನು ದೊರೆ ಮೊಮ್ಮಗ ಬರ್ತೀಯಾ ಅಂತ ಅವಳಿಗೇನು ಕನ್ಸು ಬಿದ್ದಿತ್ತಾ? ನಿನಗೆ ಅವಳು ಸಿಗಬೇಕು ಅಂತ ಇದ್ದಿದ್ರೆ ನಿನಗೆ ಸಿಕ್ಕೇ ಸಿಗ್ತಾಳ್ ಕಣೋ. ಆದರೆ ಒಂದಂತೂ ಕನ್ಫರ್ಮ್ ಕಣೋ, ನಿನ್ನ ಹುಡುಗಿ ನಿನಗಿನ್ನೂ ಸಿಕ್ಕಿಲ್ಲ ಅಂತ ಅನ್ಕೋ. ಒನ್ ವೇ ಲವ್ ಕೂಡ ಅಲ್ಲ ನಿನ್ನ ಲವ್. ಅಂಥದ್ರಲ್ಲಿ ಆ ಪಾಪದ ಹುಡುಗಿ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಕಣೋ. ಈಗ ಅದನ್ನೆಲ್ಲ ಬಿಟ್ಟು ಸ್ವಲ್ಪ ಖುಷಿಯಾಗಿರು ಮಾರಾಯ. ಮಾವನ ಬಿಸ್ನೆಸ್ನಲ್ಲಿ ಸಹಾಯ ಮಾಡಿ ನೀನು ಇನ್ನೂ ಚೆನ್ನಾಗಿ ಕೆಲಸವನ್ನು ಕಲಿತ್ಕೊಂಡು ಮಾವನ ಹೊರೆಯನ್ನು ಕಡಿಮೆ ಮಾಡು.
ಪಾಪ ಮಾವ, ಧೃತಿ ಅತ್ತೆಗೆ ಸಮಯನೇ ಕೊಡೋಕಾಗ್ತಿಲ್ಲ ಅಂತ ಎಷ್ಟೋ ಬಾರಿ ಬೇಸರ ಮಾಡ್ಕೊಂಡಿದ್ದೂ ಇದೆ. ಎಷ್ಟೋ ಬಾರಿ ಸೃಜನ್ ಭಾವ ಕೂಡ ಮೀಟಿಂಗ್ ಅಟೆಂಡ್ ಮಾಡಿ ದುಷ್ಯಂತ್ ಮಾವನಿಗೆ ಸಹಾಯ ಮಾಡಿದಾನೆ ಅಂದಾಗ ಸಂಪತ್ಗೂ ತನ್ನ ಗುರಿ ಮುಖ್ಯವಾಗಿತ್ತು. ಈಗ ಮಲ್ಗು ಬಾರಯ್ಯ, ರಾತ್ರಿ ಎಲ್ಲರೂ ಬರ್ತಾರೆ, ಲಚ್ಚಿನೂ ಬರ್ತಾಳೆ. ಅವಳು ಬಂದರೆ ಮುಗೀತು ಕಥೆ, ಎಲ್ಲರ ತಲೆಯನ್ನು ಕಿತ್ತು ಊಟದ ಬದಲು ಅದನ್ನೇ ತಿಂತಾಳೆ ಅಂತ ಹೇಳಿದಾಗ ಸಂಪತ್ಗೂ ಲಚ್ಚಿಯನ್ನು ನೋಡುವ ಕಾತುರ ಇತ್ತು. ಸರಿ, ನಿನ್ನ ಮದುವೆ ಯಾವಾಗ ಕೇಳ್ದ ಸಂಪತ್. ಮೊದಲು ನನ್ನ ಚಿಕ್ಕಪ್ಪನ ಮಗಳ ಮದುವೆ, ನಂತರ ನಂದು ಅಂತಂದ. ಇಬ್ಬರು ಹಾಗೆ ಮಾತಾಡ್ತಾ ನಿದಿರೆಗೆ ಜಾರಿದ್ರು. ರೂಮಿಗೆ ಬಂದ ಸಿರಿ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಕೆಲಸ ಮಾಡ್ತಿದ್ಲು. ಸೃಜನ್ಗೆ ತಾನೇ ಅತೀ ಮುತುವರ್ಜಿ ವಹಿಸಿ ಶೇರ್ವಾನಿ ಮತ್ತು ಸೂಟ್ ಮದುವೆಗೆ ಹಾಗೆ ಹಳದಿಗೆ ಮೆಹಂದಿಗೆ ಪ್ರತಿಯೊಂದಕ್ಕೂ ಕೂಡ ಅವಳೇ ಅವಳ ಡ್ರೆಸ್ ಕಾಂಬಿನೇಷನ್ಗೆ ಮ್ಯಾಚ್ ಆಗೋ ಹಾಗೆ ರೆಡಿ ಮಾಡ್ತಾ ಇದ್ಲು. ಅದಾಗಲೇ ಅವಳ ಡ್ರೆಸ್ಗಳ ಡಿಸೈನ್ ಮಾಡಿ ಬಟ್ಟೆಗಳು ರೆಡಿ ಇದ್ವು. ಇನ್ನೇನಿದ್ರೂ ನಿಶ್ಚಿತಾರ್ಥ ಮುಗಿದ ನಂತರ ಸ್ಟಿಚಿಂಗ್ ಮಾಡೋದು ಅಂತ ಈಗಿಂದಲೇ ಎಲ್ಲವನ್ನು ತಯಾರಿ ಮಾಡ್ಕೋತಾ ಇದ್ಲು ಸಿರಿ. ಸಿಕ್ಕ ಸಣ್ಣ ಪುಟ್ಟ ಸಮಯದಲ್ಲೂ ಕೂಡ ಮದುವೆಗೆ ಬಟ್ಟೆಯನ್ನು ತಯಾರಿ ಮಾಡ್ತಾ ಇದ್ಲು ಸಿರಿ. ಯಾಕಂದರೆ ಮದುವೆಗೆ ಅಂತ ಹತ್ತು ದಿನ ರಜೆ ಹಾಕಿದ್ರೆ ಕಸ್ಟಮರ್ಸ್ ಅವರ ಪೂರೈಕೆಯನ್ನು ಅಷ್ಟರಲ್ಲಿ ಮುಗಿಸೋದಾಗಿತ್ತು ಅವಳ ಯೋಚನೆ. ಅದಕ್ಕೆ ಅಂತ ಪ್ರತಿದಿನ ಹಗಲು ರಾತ್ರಿಗಳ ವ್ಯತ್ಯಾಸ ನೋಡದೆ ಕೆಲಸ ಮಾಡ್ತಿದ್ಲು. ಸಂಜೆ ಐದು ಗಂಟೆಯಿಂದ ಎಲ್ಲರೂ ರಾಜವಂಶಿ ಮನೆಗೆ ಬರ್ತಾಯಿದ್ರು. ಮೊದಲಿಗೆ ಚಾರ್ವಿ ಮನೆಯವರು ಬಂದರೆ ನಂತರ ಸನ್ನಿಧಿ ಬಂದಿದ್ಲು. ಕಾವ್ಯ ಕೂಡ ಕೊನೆಯಲ್ಲಿ ಬಂದ್ಲು. ಜ್ಯೋತಿ ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಅವರು ಬಂದಿರಲಿಲ್ಲ. ಹೆಣ್ಣು ಮಕ್ಕಳೆಲ್ಲ ಬೇಗ ಬಂದು ಬರುವ ಗಂಡಸರಿಗೆ ಸ್ನ್ಯಾಕ್ಸ್ ತಯಾರಿಸ್ತಾ ಇದ್ರು. ಬಜ್ಜಿ, ಪಕೋಡ, ಚಿರ್ಮುರಿ, ಸ್ಯಾಂಡ್ವಿಚ್ ಹೀಗೆ ಹಲವು ಬಗೆಯ ತಿನಿಸುಗಳನ್ನು ತಯಾರಿ ಮಾಡಿದರು. ಸಂಜೆ ಏಳು ಗಂಟೆಗೆ ಎಲ್ಲರೂ ಐದು ನಿಮಿಷ ಅಂತರದಲ್ಲಿ ಬಂದರು. ದುಷ್ಯಂತ್ ಮೊದಲಿಗೆ ಬಂದರೆ ನಂತರ ಸೃಜನ್ ಅವರ ತಂದೆ ವೈಭವ್ ಜೊತೆಗೆ ಬಂದ. ಶರ್ವ ತನ್ನ ಕ್ರೈಮ್ ಪಾರ್ಟ್ನರ್ ಜೊತೆಯೇ ಇದ್ದಿದ್ರಿಂದ ಹರ್ಷ ಮಾತ್ರ ಬಂದಿದ್ದ. ಸೌರಭ್ ಕೂಡ ಬರುವಷ್ಟರಲ್ಲಿ ಎಲ್ಲರೂ ಬಂದಿದ್ರು. ಸಿರಿ ಬಂದವರನ್ನ ಮಾತಾಡಿಸ್ತಾ ಎಲ್ಲರಿಗೂ ತಿಂಡಿಯನ್ನ ಕೊಡ್ತಿದ್ಲು. ಸೃಜನ್ ತನ್ನವಳನ್ನ ಕಣ್ಣಲ್ಲೇ ಕೆಣಕ್ತಾ ಇದ್ದ. ಬಂದವರೆಲ್ಲರೂ ಸಂಪತ್ನನ್ನ ಮಾತಾಡ್ಸಿದ್ರು. ಆದರೆ ಯಾರಿಗೂ ಕೂಡ ಕಂಪನಿಗೆ ಜಾಯಿನ್ ಆಗು ಅಂತ ಅದ್ರ ಬಗ್ಗೆ ಕೇಳಲಿಲ್ಲ. ಹುಡುಗ ಈಗಿನ್ನೂ ಓದನ್ನ ಮುಗಿಸಿ ಬಂದಿದ್ದಾನೆ, ಒಂದು ತಿಂಗಳು ಆರಾಮಾಗಿರಲಿ, ನಂತರ ಜೀವನ ಪೂರ್ತಿ ಇದ್ದಿದ್ದೇ ಈ ಜಂಜಾಟ ಅಂತ ಎಲ್ಲರನ್ನೂ ಚೆನ್ನಾಗಿಯೇ ಮಾತಾಡಿಸ್ತಾ ಇದ್ದ ಸಂಪತ್. ಆದರೆ ಲಚ್ಚಿ ಬರೋದು ಗಂಟೆ ಎಂಟಾಗಿತ್ತು. ಲಾಯರ್ ಕೆಲಸದ ಮೇಲೆ ಯಾವುದೋ ಕೇಸ್ ವಿಚಾರವಾಗಿ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡೋಕೆ ಬೇರೆ ಕಡೆ ಹೋಗಿದ್ರಿಂದ ಬರೋದು ತಡ ಆಗಿತ್ತು. ಬಂದವಳನ್ನ ಕಂಡ ಸಂಪತ್ ಮಾತಾಡ್ಸಿದ್ರೆ ಅವಳದು ಎಷ್ಟು ಬೇಕೋ ಅಷ್ಟೇ ಮಾತಾಗಿತ್ತು. ಶರ್ವ ಮತ್ತು ಸಂಪತ್ ಹೇಳ್ದಂತೆ ಹೆಚ್ಚು ಮಾತಾಡೋದನ್ನೇ ಮರ್ತಿದ್ಲು ಲಚ್ಚಿ.
ಓಯ್ ಲಚ್ಚಿ, ಏನಿದು? ಇದು ನೀನೇನಾ? ಯಾಕಿಷ್ಟು ಮೌನವಾಗಿದೆಯಾ? ನೀನು ಮಾತಾಡಿದ್ರೇನೆ ಮಾತುಗಳಿಗೆ ಬೆಲೆ ಅಂತ ರೇಗಿಸ್ತಾ ಸಂಪತ್. ಅವಳು ಸಣ್ಣ ನಗು ಕೊಟ್ಟು, ಈಗಿನ್ನೂ ಬಂದಿದ್ದೀನಿ ಕಣೋ, ಹೊಟ್ಟೆ ತಾಳ ಹಾಕ್ತಾ ಇದೆ, ಅದನ್ನು ತುಂಬಿಸ್ಕೊಂಡ್ರೆ ಮಾತ್ರನೇ ನಾನು ಕೂಡ ಮಾತಾಡೋಕ್ಕಾಗೋದು ಅಂದಾಗ ದೊಡ್ಡ ತಟ್ಟೆಗೆ ಚುರುಮುರಿ ಬಜ್ಜಿ ಪಕೋಡ ಇಟ್ಟು ಫ್ಲಾಸ್ಕಲ್ಲಿ ಟೀ ಹಾಕ್ಕೊಂಡು ಬಂದ್ಲು ಸಿರಿ. ಅಲ್ಲಿಗೆ ಸೃಜನ್ ಕೂಡ ಜಾಯಿನ್ ಆದ. ಆ ದೊಡ್ಡ ತಟ್ಟೆಯಲ್ಲಿ ಎಲ್ಲರೂ ಒಟ್ಟಿಗೆ ಹಂಚ್ಕೊಂಡು ತಿಂತಾಯಿದ್ರು. ಸ್ವಲ್ಪ ಸ್ವಲ್ಪ ಹೊಟ್ಟೆಗೆ ಹೋಗೋಕೆ ಶುರುವಾದಾಗ ಲಚ್ಚಿ ತನ್ನ ಟ್ರ್ಯಾಕಿಗೆ ಬರೋಕೆ ಶುರು ಮಾಡಿದ್ಲು. ಹಾಗಾದರೆ ಶರ್ವ ಮತ್ತು ಸಂಪತ್ ಇಬ್ಬರೂ ಹೇಳಿದ ಹಾಗೆ ಊಟದ ಬದಲು ಎಲ್ಲರ ತಲೆಯನ್ನೇ ತಿಂತಾಳೆ ಲಚ್ಚಿ. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.